ಮಂತ್ರಿ ಉತ್ತರ ಕೊಟ್ಬಿಡಿ.
ಕೊಡಲ್ಲ, ಕೊಡಲ್ಲ, ಬಿಡಲ್ಲ.
ಎಗೇನ್ ಕಾಂಪ್ಲಿಕೇಶನ್
ದಯವಿಟ್ಟು.
ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಅವ್ರು ಈಲ್ಡ್ ಆಗಿಲ್ಲ.
ಅಲ್ಲ, ಯಾಕೆ ಹೇಳಿ ಮುಗೀತಲ್ಲ ರಿಪ್ಲೈ ಕೊಟ್ಟು.
ಈಗ ಇವ್ರು ಹೇಳ್ತಾ ಇದ್ರಲ್ಲ ಅಧ್ಯಕ್ಷರೇ, ಗ್ಯಾರಂಟಿ ಸಮಿತಿಯಿಂದ ನೀವು ಅಪಾಯಿಂಟ್ ಆಗಿದ್ದಕ್ಕೆ ಯಾರ್ಯಾರು ಅಪಾಯಿಂಟ್ ಮಾಡಿದ್ರ ಅಂದ್ರೆ ಶಾಸಕರ ಅಸಮರ್ಥರ ಅಥವಾ ನಿಮ್ಮ ಸಚಿವರ ಅಸಮರ್ಥರ ಅಂತ ಎಲ್ಲ ಕೇಳ್ತಾ ಇದ್ರು. ಮತ್ತೆ ಇದ್ರದ್ದೆಲ್ಲ ಆಫೀಸರ್ ಅಸಮರ್ಥರ ಅಂತ ಕೇಳ್ತಾ ಇದ್ರು.
ಆಯ್ತು.
ಪಕ್ಕದ ಬಿಜೆಪಿ ನಮ್ಮ ಮಹಾರಾಷ್ಟ್ರ ಗವರ್ಮೆಂಟ್ ನಲ್ಲಿ
ಅಲ್ಲ ಅಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಮಾತಾಡಿದಾರೆ.
ಅಧ್ಯಕ್ಷರೇ, ಮಹಾರಾಷ್ಟ್ರ ನಾವೆಂತ ಮಾಡುದು?
BJP,
ಮಹಾರಾಷ್ಟ್ರ ತೆಲಂಗಾಣ ಹಿಡಿದು ಆಯ್ತು
ಉಪಮುಖ್ಯಮಂತ್ರಿಗಳ ಅಸಮರ್ಥರ,
BJP to appoint RSS workers as personal assistants to ministers.
ಉಪಮುಖ್ಯಮಂತ್ರಿಗಳ ಅಸಮರ್ಥರ,
ಆಯ್ತು.
Ministers ಆಗಿ PAಗಳಾಗಿ
ಉಪಮುಖ್ಯಮಂತ್ರಿಗಳು
ಈಗ ಮಹಾರಾಷ್ಟ್ರ ಇಟ್ಕೊಂಡು ನಾವೆಂತ ಮಾಡುದು ಈಗ
RSS ಅವರಿಗೆ ಅಪಾಯಿಂಟ್ ಮಾಡ್ತಾ ಇದ್ದೀರಾ ಮಹಾರಾಷ್ಟ್ರ
ಅಧ್ಯಕ್ಷ
ಪ್ರಿಯಾಂಕಾ ಅವ್ರೆ?
ಗವರ್ಮೆಂಟ್ ಅಲ್ಲಿ. ಇದಕ್ಕೆ ಸ್ಯಾಲರಿ ಯಾರು? ಬಿಜೆಪಿ ಅಧ್ಯಕ್ಷರು ಅವ್ರ ಜೇಬಿಂದ ಕೊಡ್ತಾ ಇದ್ರೆ ಸರ್ಕಾರ ಕೊಡ್ತಾ ಇದೆಯಾ?
ಆಯ್ತು,
ಇಲ್ಲಿ ನೋಡಿ, the decision to appoint PA was taken during a brainstorming session between the RSS and BJP ministers of Maharashtra.
Okay.
ಏನು RSS ನವರ ನೀವು ಬಿಜೆಪಿ ಮಂತ್ರಿಗಳು
ಅಲ್ಲ,
ಅಂದ್ರೆ ನಿಮ್ಮ ಬಿಜೆಪಿ ಮಂತ್ರಿಗಳು ಅಸಮರ್ಥರು.
ಬೇರೆ
ಅದು ಏನ್ ಅದಕ್ಕೆ ಟ್ರೆಜರಿಯಿಂದ ದುಡ್ಡು ಹೋಗ್ತಾ ಇದ್ರು? RSS ಅಲ್ಲಿ PA ಕೇಂದ್ರ ಸರ್ಕಾರದಲ್ಲಿ
ಯಾಕೆ ನಿಲ್ತೀರಾ? ಯಾಕೆ ಏನಾಗಿದೆ ನಿಮ್ಗೆ? ಅವ್ರು ಹೇಳ್ತಾರಪ್ಪ, ಇವರು ಹೇಳ್ತಾರೆ, ನೀವೆಲ್ಲ ಮಾತಾಡ್ತೀರಾ?
ಇಲ್ಲಿ ಗ್ಯಾರಂಟಿ ಅಧ್ಯಕ್ಷರು ಮಾಡಲ್ಲ ಅಂತ ಇದ್ರಲ್ಲ, ಇದಕ್ಕೇನು ಇದಕ್ಕೇನಂತೀರ?
ಉರಿಯುತ್ತಾ ಮಹಾರಾಷ್ಟ್ರ ರೇವಣ್ಣ ಬರ್ನಲ್ ಹಾಕೊಳ್ಳಿ.
ಇಲ್ಲಿ ಒಂದು ಇದು ನೋಡಿ, ಒಂದು special officer. This was followed by a list of PAs and officers on special duty assigned to ministers approved by Chief Minister Devendra Fadnavis.
ಆಯ್ತು, ಸರ್ಕಾರ ಉತ್ತರ ಹೇಳಿದೆ.
The list included handful of RSS workers.
ನಮ್ ಖರ್ಗೆ ಸಾಹೇಬ್ರಿಗೆ ಉತ್ತರ ಹೇಳಿ, ಈಗ ಉತ್ತರ ಹೇಳಿ.
ಏನಿದು ನೋಡಿ,
ಆಯ್ತು,
ಧಿಕ್ಕಾರ, ಧಿಕ್ಕಾರ.
ನೋಡಿ
ಇಲ್ಲೇ ಗೊತ್ತಾಗುತ್ತೆ.
ಆ ಕಡೆ ಹೋಗು.
ಏನಕ್ಕೆ ಯಾಕೆ
ಏ ಅಣ್ಣ,
ಈಗ
RSS ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್?
ಏ
ಸರ್ಕಾರ ನೋಡಿ,
RS
ಏ ಬೈರ್ತಿ ಬೈರ್ತಿ ಬೈರ್ತಿ, ಬಡವರು ವಿರೋಧಿಗೆ
guarantee ವಿರೋಧಿ ಬಿಜೆಪಿಗೆ ಲ್ಯಾಟ್ರಲ್ ಎಂಟ್ರಿ ತಂದಿದ್ದೀರಲ್ಲ,
ಯಾವುದೇ ಕಾರಣಕ್ಕೂ
ಈಗ
ಲ್ಯಾಟ್ರಲ್ ಎಂಟ್ರಿ ತಂದಿದ್ದೀರಲ್ಲ, ಅದಕ್ಕೇನ್ ಹೇಳ್ತೀರಾ? ಬಾವಿಗೆ ಹಾಕ್ತೀರಾ ನೀವು?
ಸರ್ಕಾರದ ಹಣ ಲೂಟಿ ಅಂತ ಹೇಳು. ಸರ್ಕಾರದ ಹಣ ಲೂಟಿ, ಲೂಟಿ, ಸರ್ಕಾರದ
ಬಾವಿಗೆ ಹಾಕ್ತೀರಾ ಅಂತ ಹೇಳಿ.
ಆಯ್ತು, ಈಗ ಮನುಷ್ಯ
ಹಣ ಲೂಟಿ,
ಅಲ್ಲಿ RSS
ಸರ್ಕಾರ ಲೂಟಿ.
RSS
guarantee ವಿರೋಧಿ ಬಿಜೆಪಿ ಅವರಿಗೆ
ಏನ್ ಅಷ್ಟು ಅಸೂಯೆ ನಿಮ್ಗೆ?
ಈಗ ಕಟಕಗೊಂಡ ದೊಂಡಿಬಾ, ಕಟಕಗೊಂಡ ದೊಂಡಿಬಾ ಪ್ರಶ್ನೋತ್ತರ.
ಊಟ ಕೊಡ್ತಾ ಇದಾರೆ ಅಧ್ಯಕ್ಷರೇ.
ಭ್ರಷ್ಟ
Ramamurthy CK, Siddu Patil, Siddu Patil, Allama Prabhu Patil.
ಧಿಕ್ಕಾರ.
ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅವರೇ, ಮೈಕ್ ಹಾಕಿ ಕೂತ್ಕೊಳ್ಳಿ.
ಪ್ರಶ್ನೋತ್ತರ ಅವಧಿ 5 ನಿಮಿಷ ಇರ್ತದೆ.
ಆಯ್ತು, ನೀವು ನಾವು ಕೂತ್ಕೊಳ್ಳಿ.
1 ಅವರ್ ಆಯ್ತು, ಹಾಳು ಮಾಡ್ತಾ ಇದ್ದೀರಿ ಸಮಯ.
ಆಯ್ತು ಆಯ್ತು, ಮಾತಾಡಿ.
ಯಾಕೆ ಹಾಳಾಗ್ತದೆ?
ಆಯ್ತು, ಅಲ್ಲಮ ಪ್ರಭು ಪಾಟೀಲ್, ಅಲ್ಲಮ ಪ್ರಭು ಪಾಟೀಲ್ ಮಾತಾಡಿ.
ಇದು ಪ್ರಶ್ನೋತ್ತರ ಅವಧಿಯಲ್ಲಿ ಚರ್ಚೆ ಮಾಡ್ತಾರೆ. ಇದು ಬಹಳ ಅಕ್ಷಮ ಅಪರಾಧ
ಆಯ್ತು, ಪ್ರಶ್ನೆ ಕೇಳಿ ಇವ್ರೆ, ಪ್ರಶ್ನೆ ಕೇಳಿ. ಅಲ್ಲಮ ಪ್ರಭು ಪಾಟೀಲ್, ಅಲ್ಲಮ ಪ್ರಭು ಪಾಟೀಲ್, ಅಲ್ಲಮ ಪ್ರಭು ಪಾಟೀಲ್ ಪ್ರಶ್ನೆ ಕೇಳಿ,
ಪ್ರಶ್ನೆ ನಡೆಸೇ ನಡೆಸ್ತಾರೆ.
ಸರ್. ಸರ್, ಪ್ರಶ್ನೋತ್ತರ ಅವಧಿ,
ಪ್ರಶ್ನೆ ಕೇಳಿ ನೀವು.
ಪ್ರಶ್ನೆ ಕೇಳೋದು, ಉತ್ತರ ಕೇಳೋದು. 1 ಅವರ್ ಆಯ್ತು ಚರ್ಚೆ, ನಮ್ಮ ಸಮಯ ಹಾಳಾಗ್ತದೆ.
ಆಯ್ತು ಆಯ್ತು, ನಿಮ್ಮ ಈಗ ಮಾತಾಡಿ, ಈಗ ನೀವು ಈಗ ಮಾತಾಡಿ, ಈಗ ಪ್ರಶ್ನೆ ಕೇಳಿ.
ನಮ್ದು ಪ್ರಶ್ನೆ ಇದೆ, ಅನೇಕ ಸಮಸ್ಯೆಗಳಿವೆ.
ಈಗ ನೀವು ಪ್ರಶ್ನೆ ಕೇಳಿ, ಮಂತ್ರಿ ಉತ್ತರ ಕೊಡ್ತಾರೆ.
ಅವನೇನ್ ಕೇಳ್ತಾರೆ?